Kalburagi ಯಲ್ಲಿ ಬೆಳ್ಳಂಬೆಳಿಗ್ಗೆ ಸುರಿದಂಥ ಭಾರಿ ಮಳೆ ಸದ್ಯ ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಆ Kalburagi ನಗರದ ಪ್ರಾಣಿ ಸಂಗ್ರಹಾಲಯಕ್ಕೂ ಮಳೆ ನೀರು ಬಿಸಿ ತಟ್ಟಿದೆ ಅಂತಲೇ ಹೇಳ್ಬೋದು. ಸದ್ಯ ನಾನು ಆ ಪ್ರಾಣಿ ಸಂಗ್ರಹಾಲಯದ ಒಳಗಡೆ ಇದ್ದೀನಿ. ಪ್ರಾಣಿ ಸಂಗ್ರಹಾಲಯದ ಒಳಗಡೆ ಯಾವ ರೀತಿಯಾದಂಥ ದೃಶ್ಯ ಇದೆ ಅಂತಂದರೆ, ಸಾಕಷ್ಟು ಪ್ರಮಾಣದಲ್ಲಿ ಬೆಳ್ಳಂಬೆಳಿಗ್ಗೆ ಸುರಿದಂಥ ಮಳೆ ಏನಿದೆ, ಆ ಮಳೆ ನೀರು ಆ ಸದ್ಯ ಪ್ರಾಣಿ ಸಂಗ್ರಹಾಲಯದ ಒಳಗಡೆ ನುಗ್ಗಿರ್ತಕ್ಕಂಥದ್ದು ನೀವು ಕೂಡ ಆ ದೃಶ್ಯದಲ್ಲಿ ನೋಡ್ಬೋದು. ಸುಮಾರು 2 ಅಡಿಯಷ್ಟು ನೀರು ಸದ್ಯ ಇಡೀ ಏನು ಪ್ರಾಣಿ ಸಂಗ್ರಹಾಲಯದ ತುಂಬೆಲ್ಲ ತುಂಬಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಏನಂತಂದರೆ ಇಲ್ಲಿರ್ತಕ್ಕಂಥ ಆ ಪ್ರಾಣಿಗಳಿಗೂ ಕೂಡ ಮಳೆ ನೀರು ಬಿಸಿ ತಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿವರೆಗೂ ಕೂಡ ಏನು ಮಳೆ ನೀರು ಸಾಕಷ್ಟು ಪ್ರಮಾಣದಲ್ಲಿ ಪ್ರಾಣಿ ಸಂಗ್ರಹಾಲಯದ ಒಳಗಡೆ ನುಗ್ಗಿ ಬರ್ತಾ ಇರೋದ್ರಿಂದ ಸಹಜವಾಗಿ ಇಲ್ಲಿರ್ತಕ್ಕಂಥ ಪ್ರಾಣಿ ಮತ್ತು ಆ ಪಕ್ಷಿಗಳೇನಿದ್ದಾವೆ ಅವುಗಳಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಸದ್ಯ ಅವುಗಳನ್ನು ಕೂಡ ಕೇವಲ ಒಂದೇ ಕಡೆ ಏನು ಆಹಾರ ವ್ಯವಸ್ಥೆ ಮಾಡೋದಾಗಲಿ ಮತ್ತು ಇನ್ನಿತರ ಏನು ಅವಕ್ಕೆ ದೈನಂದಿನ ಚಟುವಟಿಕೆ ಇದೆ ಅವೆಲ್ಲವನ್ನು ಕೂಡ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಸದ್ಯ ನೀವು ಕೂಡ ಏನು ನೋಡ್ತಾ ಇದ್ದಾರೆ, ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಇರ್ತಕ್ಕಂಥ ಇನ್ನೊಂದು ಏನು ಚಿಲ್ಡ್ರನ್ ಪಾರ್ಕ್ ಇದೆ, ಆ ಪಾರ್ಕು ಕೂಡ ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಏನು ತೊಂದರೆ ಉಂಟು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿಂದ ಈ ಪರಿಸ್ಥಿತಿ ಇದಾಗಿದ್ದರೆ ಪ್ರಾಣಿ ಸಂಗ್ರಹಾಲಯದ ಒಳಗಡೆ ಕೂಡ ಇನ್ನಷ್ಟು ಏನು ಮಳೆ ನೀರು ನುಗ್ಗಿ ಸಾಕಷ್ಟು ಪ್ರಮಾಣದಲ್ಲಿ ಸಂಕಷ್ಟ ತಂದೊಡ್ಡಿದೆ. ಅಲ್ಲಿನೂ ಕೂಡ ನೋಡುವಂಥ ಕೆಲಸ ಮಾಡೋಣ.